ಪ್ರತಿಯೊಂದು ಪ್ರಾರ್ಥನೆಗೆ ಪ್ರತಿಯೊಂದು ದೇವ್ರ ವಾಗ್ದಾನ ಒಂದು ಷರತ್ತು ಇಟ್ಟಿರ್ತಾರೆ. ವಾಗ್ದಾನ ನಾವು ಪಡ್ಕೋಬೇಕಂದ್ರೆ, ದೇವ್ರು ಕೊಟ್ಟಿರೋ ವಾಗ್ದಾನ ಪಡ್ಕೋಬೇಕಂದ್ರೆ ನೀವು ಯಾವ ವಾಗ್ದಾನ ತಗೋರಿ, ದೇವ್ರು ಕೊಟ್ಟಿರೋ ವಾಗ್ದಾನನ ಅದಕ್ಕೊಂದು ಷರತ್ತು ಇರ್ತದೆ. ಯೇಸು ಸ್ವಾಮಿದಲ್ಲಿ ಬಂದು ನನಗೆ ಸ್ವಸ್ಥತೆ ಮಾಡಪ್ಪ ಅಂತ ಹೇಳಿ ಬಂದು ಪ್ರಾರ್ಥನೆ ಮಾಡ್ತಾರೆ, ಕೇಳ್ಕೊಂತಾರ. ಯೇಸು ಸ್ವಾಮಿ ಒಂದ್ ಮಾತು ಕೇಳ್ತಾನೆ, ನಿನ್ಗೆ ನಂಬಿಕೆ ಐತಾ ಅಂತ ಕೇಳ್ತಾನೆ. ಆ ನಮ್ಗೆ ನಂಬಿಕೆ ಐತಪ್ಪ ಅಂತಿದ್ರೆ ನೀನ್ ನಂಬಿದಂಗೆ ನಿನಗೆ ಆಗ್ಲಿ ಅಂತ.
ಹಾಗೆ
ಅಂದ್ರೆ ಏನ್ ಹೇಳ್ತಾನಲ್ಲಿ?
ನಂಬಿಕೆ.
ಹಾ, ಮಾಡ್ತಾ ನೀನ್ ನಂಬಿಕೆ ಮಾತ್ರ ಇಡು, ನೀನ್ ದೇವ್ರ ಮಹಿಮನ್ನು ಕಾಣುತ್ತೆ ಅಂತ. ದೇವ್ರ ಮಹಿಮನ್ ಹೆಂಗ್ ಕಾಣ್ತಾಳ ಮಾಡ್ತಾ?
ನಂಬಿಕೆ.
ನಂಬಿಕೆ ಇಟ್ರೆ. ಪ್ರತಿ ವಾಗ್ದಾನ ನೀವು ನೋಡ್ರಿ, ಮತ್ತೆ ಅದಕ್ಕೊಂದು ಷರತ್ತು ಇರ್ತದೆ. ಒಬ್ಬೊಬ್ಬರಿಗೆ ನಂಬಿಕೆ ಇರೋದಿಲ್ಲ. ನಮ್ಮ ಹತ್ರ ಪ್ರಾರ್ಥನೆ ಮಾಡ್ತಾರ, ಆ ನಂಬಿಕೆ ಅವರಲ್ಲಿ ಕಾಣೋದಿಲ್ಲ.
ಇದೆ.
ಇಸ್ರಾಯೇಲ್ ಪ್ರಜೆಗಳು ಕೂಡ ಐಗುಪ್ತ ದೇಶದಿಂದ ದೇವ್ರು ಬಿಡಿಸ್ಕೊಂಡ್ ಬರ್ತಾನ. ಬಿಡಿಸ್ಕೊಂಡ್ ಬಂದಾಗ ದೇವ್ರು ಎಷ್ಟು ಅದ್ಭುತ ಕಾರ್ಯಗಳು ಮಾಡ್ತಾನ ಅವ್ರಿಗೆ, ಹೌದಾ ಇಲ್ಲ? ಕೆಂಪು ಸಮುದ್ರ ದಾಟಿಸ್ತಾನ, ನೀರಿಲ್ಲ ಸಮಯದಲ್ಲಿ ಬಂಡೆಲಿದ್ದ ನೀರ್ ಕೊಡ್ತಾನ, ಆಹಾರದ ಸಮಯದಲ್ಲಿ ಮಣ್ಣಲ್ಲಿ ಮಣ್ಣ ಆಕಾಶದಲ್ಲಿ ಸುರಿಸ್ತಾನ, ಲಾಸ್ಟಿಗೆ ಇವ್ರಿಗೆ ಮಾಂಸ ಬೇಕಾದ್ರೆ ಕೂಡ ಮಾಂಸ ಕೊಡ್ತಾನ, ಏನ್ ಬೇಕಾದ್ರೆ ಅದು ಅಗ್ನಿ ಸ್ತಂಭವಾಗಿ ಮೇಘ ಸ್ತಂಭವಾಗಿ ನಡೆಸ್ತಾನ.
ಹ್ಮ್.
ಇಷ್ಟೆಲ್ಲ ಮಾಡ್ತಿದ್ರು ಕೂಡ ಇವರಿಗೆ ಪರಿಪೂರ್ಣವಾದ ವಿಶ್ವಾಸ ದೇವ್ರ ಮೇಲೆ ಇರೋದಿಲ್ಲ. ಏನಂತಿರ್ತಾರೆ ಗೊತ್ತಾ? ಮತ್ತೆ ನಾವು ಹಿಂದಿರುಗಿ ಐಗುಪ್ತ ದೇಶಕ್ಕೆ ಹೋಗ್ತೀವಿ, ನಾವು ಅಲ್ಲೇ ಬೇಸಿದ್ವಿ, ಅಲ್ಲೇ ಚೆನ್ನಾಗಿದ್ವಿ, ಇಲ್ಲಿ ನಮ್ಮ ಸಾಯ್ಸಕ್ ಕರ್ಕೊಂಬಂದಿ ಅಂತೇಳಿ ಮೋಶೆನ ಹಿಂಸಿಸ್ತಿರ್ತಾರ, ಬಾಧೆ ಪಡಿಸ್ತಿರ್ತಾರ, ದೇವ್ರನ್ನ ದುಃಖ ಪಡಿಸ್ತಿರ್ತಾರ.
ಐಗುಪ್ತದ
ಇದಕ್ಕ ಅವರಲ್ಲಿ ಏನಿಲ್ಲ, ವಿಶ್ವಾಸ ಇಲ್ಲ.
ನಂಬಿಕೆ.
ನಮ್ ಜೀವನದಲ್ಲಿ ಕೂಡ ಕೆಲವೊಂದು ಟೈಮ್ನಲ್ಲಿ ದೇವ್ರು ನಮ್ ಜೀವನದಲ್ಲಿ ಎಷ್ಟೋ ಮೇಲ್ ಮಾಡ್ಯಾನ, ಎಷ್ಟೋ ನಮ್ ಜೀವನದಲ್ಲಿ ಮೇಲ್ಗಳು ಮಾಡ್ಕೊಂತಾನೆ ಬರ್ತಾರ. ಆದ್ರೂ ಕೂಡ ಒಂದು ಸಮಸ್ಯೆ ಬಂದಾಗ ನಮ್ಗೆ ಏನ್ ಅನ್ಸುತ್ತೆ ಹೇಳು? ಪರಿಪೂರ್ಣವಾದ ವಿಶ್ವಾಸ ಇರೋದಿಲ್ಲ. ಎದಕ್ಕಿರೋದಿಲ್ಲ? ಅಷ್ಟೆಲ್ಲ ದೇವ್ರು ಮಾಡ್ಕೊಂಡ್ ಬಂದಾನಲ್ಲ, ಎಷ್ಟೆಷ್ಟೋ ಜೀವನದಲ್ಲಿ ನಮ್ ಜೀವನದಲ್ಲಿ ನಾವು ದೇವ್ರ ಮೇಲೆ ನೋಡಿವಲ್ಲ. ಇವಾಗ ಒಂದು ಸಮಸ್ಯೆ ಬಂದಾಗ ಆ ಸಮಸ್ಯೆ ನೋಡಿ ನಾವು ಎದಕ್ ಕೃಂಗುತ್ತಾ ಇದೀವಿ, ಎದಕ್ ಬಾಧೆ ಪಡ್ತಾ ಇದೀವಿ, ಎದಕ್ ನೋವು ಅನುಭವಿಸ್ತಾ ಇದೀವಿ? ಅದೇ ಪರಿಪೂರ್ಣವಾದ ವಿಶ್ವಾಸ ನಮ್ಮಲ್ಲಿ ಇಲ್ಲ.
ಇಲ್ಲ.
ಅದಕ್ಕೆ ಉತ್ತರ ಕೂಡ ಎದಕ್ ಬರೋದಿಲ್ಲ ಅಂದ್ರೆ ಅಲ್ಲಿ ವಿಶ್ವಾಸ ಕಾಣುತ್ತಿಲ್ಲ.
ಹ್ಮ್.
ವಿಶ್ವಾಸ ಇದ್ರೆ ಖಚಿತವಾಗಿ ಅಲ್ಲಿ ನೋಡ್ತೀವಿ ನಾವು ದೇವ್ರ ಕಾರ್ಯ. ಏನೋ ತಪ್ಪು ಮಾಡಿರ್ತೀವಿ, ದೇವ್ರ ವಿರುದ್ಧವಾಗಿ ನಡ್ಕೊಂಡಿರ್ತೀವಿ, ಶರೀರದಲ್ಲಿ ಅದೀವಿ, ಆ ತಿಳಿದೋ ತಿಲ್ಲಾರ್ದೋ ನಮ್ದಿದ್ದ ಸಣ್ಣದು ದೊಡ್ಡದು ತಪ್ಪು ನಡೀತಿರ್ತತೆ. ನಡೀತಿದ್ದಾಗ ನಾವು ಹೋಗಿ ದೇವ ನಾನು ತಪ್ಪು ಮಾಡೀನಿ, ನನ್ಗೆ ಕ್ಷಮಿಸಪ್ಪ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ಅಲ್ಲಿ ಕೂಡ ದೇವ್ರ ಷರತ್ತು ಇಡ್ತಾನ. ಏನ್ ಇಡ್ತಾನ? ನಾನು ಕ್ಷಮಿಸ್ಬೇಕಂದ್ರೆ ನೀನ್ ನಿನ್ನ ನೆರೆಯವರನ್ನ ನೀನ್ ಕ್ಷಮಿಸಿದ್ರೆ ನಾನ್ ನಿನ್ನನ್ನು, ನಿನ್ ನೆರೆಯವ್ರು ನಿನ್ ತಪ್ಪುಗಳು ನೀನ್ ಕ್ಷಮಿಸಿದ್ರೆ ನಿನ್ ತಪ್ಪುಗಳು ದೇವ್ರ ಕ್ಷಮಿಸ್ತೀನಿ ಅಂತ.
ನಾನಿಲ್ಲ ಕ್ಷಮಿಸ್ ಕ್ಷಮಿಸಲ್ಪಡು.
ಪ್ರತಿದು ನೀವು ನೋಡ್ರಿ, ಮತ್ತೆ ದೇವ್ರ ಏನ್ ಮಾಡ್ತಾನೆ, ಒಂದು ಕಂಡೀಷನ್ ಇಡ್ತಾನೆ. ನಮ್ ಪ್ರಾರ್ಥನೆ ಉತ್ತರ ಬರ್ಬೇಕಂದ್ರೆ ಅದಕ್ಕ ಕಂಡೀಷನ್ ಅಪ್ಲೈ, ಅದನ್ನ ನಾವು ನೆರವೇರಿಸ್ಬೇಕು. ಅವಾಗೇ ದೇವ್ರ ನಮ್ ಪ್ರಾರ್ಥನೆ ಉತ್ತರ ಕೊಡ್ತಾನೆ. ಒಂದ್ಸಲ ನಾವ್ ಅನ್ಕೊಂತೀವಿ ದೇವ್ರ ಚಿತ್ತ ಅಲ್ಲ, ದೇವ್ರ ಚಿತ್ತ ಅಲ್ಲ, ಅದಕ್ಕೆ ನಾವು ಪ್ರಾರ್ಥನೆ ಮಾಡಿದ್ರೆ ನಮ್ ಪ್ರಾರ್ಥನೆ ಉತ್ತರ ಬರವಲ್ದು ಅಂತ ಅನ್ಕೊಂತಿರ್ತೀವಿ. ದೇವ್ರ ಚಿತ್ತ ಅಂತಲ್ಲ, ಇವಾಗ ದೇವ್ರ ವಾಕ್ಯ ನಮ್ಮಲ್ಲಿ ಇದ್ರೆ ಅಲ್ಲ ದೇವ್ರ ಚಿತ್ತ ಯಾವ್ದಂತ ನಮ್ಗೆ ಗೊತ್ತಾಗೋದು.
ಹ್ಮ್.
ಆ ದೇವ್ರ ವಾಕ್ಯ ನಮ್ಮಲ್ಲಿ ಇಲ್ಲ ಅಂದ್ರೆ ದೇವ್ರ ಚಿತ್ತ ಅಂತ ಹೆಂಗ್ ಗೊತ್ತಾಗುತ್ತೆ? ವಾಕ್ಯ ಇದ್ದಾಗ ದೇವ್ರ ಚಿತ್ತ ಏನಂತ ಗೊತ್ತಾಗುತ್ತೆ. ಅದ್ರ ಪ್ರಕಾರ ನಾವು ಪ್ರಾರ್ಥನೆ ಮಾಡಿದಾಗ ದೇವ್ರ ಕಷ್ಟದಾಗ ಪ್ರಾರ್ಥನೆ ಹೆಂಗ ಕ್ಷಮಿಸು ಅಂತ ಹೇಳ್ತಾನ, ಅದ್ರ ಪ್ರಕಾರ ನಾವು ಕ್ಷಮಿಸಿದ್ರೆ ಅದಕ್ಕೆ ಉತ್ತರ ಬರ್ತದೆ.
ಕ್ಷಮಿಸು.
ಅದಕ್ಕೆ ಒಬ್ಬನ್ ಬರ್ತಾನ, ಸಾಲ ಮಾಡಿರ್ತಾನ, ಭಯಂಕರವಾದ ಸಾಲ ಮಾಡಿ ಸಾಲ ಕೊಟ್ಟಿರ್ತಾನಲ್ಲ, ಅವನ್ ತಲೆ ಬರ್ತಾನ. ಅವ್ನು ಹೇಳ್ತಾನ, ಅವ್ನು ಈ ಸಾಲ ಮಾಡೋನಲ್ಲ, ಅವ್ನು ಎಳ್ಕೊಂಬರೋಗ್ರ ಅಂತ ಹೇಳ್ತಾನ. ಅವನ್ ಸಾಲ ಮಾಡಿರೋನ್ನ ಹೋಗಿ ಎಳ್ಕೊಂಬರ್ತಾನ. ಎಳ್ಕೊಂಬಂದಾಗ ಅವನು ಬಾಧೆ ಬೀಳ್ತಾನ, ಒಡನೆ ನನಗೆ ಕ್ಷಮಿಸ್ಬಿಡು, ನನಗೆ ನನ್ನ ಪರಿಸ್ಥಿತಿ ಬೇಸಿಲ್ಲ, ನನ್ನ ಸಾಲ ಕಟ್ಟಕ್ ಆಗೋದಿಲ್ಲ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾನ, ಬಾಧೆ ಬೀಳ್ತಾನ.
ಹ್ಮ್.
ಅವನ ಪರಿಸ್ಥಿತಿ ನೋಡಿ ಸಾಲ ಕೊಡೋನು ಬಾಧೆ ಬೀಳ್ತಾನ.
ಬೇಡ.
ಇರ್ಲಿ ಬಿಡು, ಸರಿ ನಿನ್ ಸಾಲ ನಾನು ಮನ್ನಾ ಮಾಡೀನಿ, ಆಯ್ತು ಹೇಳು, ನೀನೇನ್ ಸಾಲ ಕಟ್ಟೋದ್ ಬೇಕಾಗಿಲ್ಲ ಅಂತೇಳಿ ಅವನ್ನ ಕ್ಷಮಿಸಿ ಬಿಟ್ಟು ಬಿಡ್ತಾನ.
ಹ್ಮ್.
ಇವ್ರು ಹೊರಗ್ ಬರ್ತಾನ. ಹೊರಗ್ ಬಂದ್ರೆ ಇವನ್ ಇವನು ಇನ್ನೊಬ್ಬರಿಗೆ ಸಾಲ ಕೊಟ್ರೆ ನಾವು ಕಾಣ್ತಾನ.
ಸಾಲ.
ಕಂಡಾಗ ಅವನೇನ್ ಮಾಡ್ತಾನ, ಅವನಿಗೆ ಕೇಳ್ತಾನ, ಏ ನನ್ ಸಾಲ ನನ್ ನೂರು ರೂಪಾಯಿ ನಾನು ಸಾಲ ಕೊಟ್ಟಿನಲ್ಲ, ನನಗೆ ಕೊಡ ಅಂತ ಕೇಳ್ತಾನ. ಅವನಿದ್ದು ಅವನು ಕೂಡ ರಿಕ್ವೆಸ್ಟ್ ಮಾಡ್ತಾನೆ, ಇವ್ನು ಹೆಂಗ ಅಲ್ಲಿ ರಿಕ್ವೆಸ್ಟ್ ಮಾಡೋಣ ಸೇಮ್ ಹಂಗೆ ರಿಕ್ವೆಸ್ಟ್, ನನ್ನ ಪರಿಸ್ಥಿತಿ ಬೇಸಿಲ್ಲ, ನನ್ನ ಬಿಟ್ಬಿಡು, ನಾನು ಕೊಡ್ತೀನಿ ಅಂತೇಳಿ ಹೇಳಿದ್ರೆ, ಏ ನೀನ್ ಹೆಂಗ ಈ ಇಷ್ಟು ದಿನ ಆಯ್ತು ನನಗೆ ಕೊಟ್ಟಿಲ್ಲ ನೀನು, ಆ ನಾನು ನಿನ್ನ ಬಿಡೋದಿಲ್ಲ ಅಂತೇಳಿ ಅವ್ನು ತಗೊಂಡೋಗಿ ಜೈಲಾಗ ಹಾಕ್ಸ್ತಾನೆ.
ಹ್ಮ್.
ಅದು ಸುತ್ತಮುತ್ತಲವರು ಬಂದು ನೋಡ್ತಾರೆ. ನೋಡಿ ಸೀದಾ ಹೋಗಿ ಆ ರಾಜನಿಗೆ ಹೋಗಿ ಹೇಳ್ತಾರೆ, ಏ ಇವ್ ನಿನ್ ಹಿಂಗ್ ಮಾಡೋಣ, ನೀವು ನೀವು ನೋಡಿದ್ರೆ ಅವನ್ನ ಕ್ಷಮಿಸಿರಿ, ಅವನ ಸಾಲನೆಲ್ಲ ಮನ್ನಾ ಮಾಡಿರಿ, ಅವ್ನು ನೋಡಿದ್ರೆ ಇನ್ನೊಬ್ಬನಿಗೆ ಸಾಲ ಕೊಟ್ಟನ, ಅವನು ನೋಡಿದ್ರೆ ಕ್ಷಮಿಸಿಲ್ದಂಗ ಅವ್ನು ತಗೊಂಡೋಗಿ ಜೈಲಿಗೆ ಹಾಕ್ಯಾನ ಅಂತಿದ್ರೆ ಅವ್ನ ಕರೆಸ್ರಿ ಅಂತ ಹೇಳ್ತಾನೆ.
ರಾಜನ.
ಕರೆಸ್ರಿ ಅವಾಗ ಹೇಳ್ತಾನೆ, ನಾನು ನಿನ್ ತಪ್ಪನ್ನು ಕ್ಷಮಿಸಿದ್ರೆ ನೀನು ಅವನ ತಪ್ಪು ನೀನ್ ಹೆಂಗ್ ಕ್ಷಮಿಸಿಲ್ಲಲ್ಲ ನೀನು ಅಂತೇಳಿ ಅವನು ಶಿಕ್ಷಿಸ್ತಾನೆ.
ಹ್ಮ್.
ಇಲ್ಲಿ ಕೂಡ ಷರತ್ತು ಐತೆ, ಏನು, ನೀನು ನಿನ್ನ ಸಹೋದರ ನೀನು ಕ್ಷಮಿಸ್ಬೇಕು.
ನೀನು ಕ್ಷಮಿಸು.
ನೀನು ಅವನು ಕ್ಷಮಿಸಿಲ್ಲ ಅಂದ್ರೆ ಪರಲೋಕದಲ್ಲಿರುವ ತಂದೆ ಕೂಡ ಕ್ಷಮಿಸೋದಿಲ್ಲ.
ನಿನ್ನನ್ನು ಕ್ಷಮಿಸು.
ಪ್ರತಿ ವಾಗ್ದಾನ ನೀವು ನೋಡ್ರಿ, ಮತ್ತೆ ದೇವರ ಒಂದು ಷರತ್ತು ಇರ್ತದೆ. ನಾವು ದೇವರ ಹತ್ರ ಏನೇ ಒಂದು ಪಡ್ಕೋಬೇಕಂದ್ರೆ ಕೂಡ, ದೇವರ ಹತ್ರ ನಾವು ಏನೇ ಒಂದು ಆಶೀರ್ವಾದ ಹೊಂದಬೇಕಂದ್ರೆ ಕೂಡ ಅಲ್ಲಿ ದೇವರು ವಾಗ್ದಾನದ ಹಿಂದೆ ಒಂದು ಷರತ್ತು ಇರ್ತದೆ. ಆ ಷರತ್ತನ್ನ ನಾವು ಲೋಬಟ್ಟು ದೇವ್ರು ಏನ್ ವಾಗ್ದಾನ ಹೇಳಿದನೋ ಆ ವಾಗ್ದಾನಗ ನಾವು ವಿಧೇಯರಾಗಿ ನಾವು ನಡೆಯೋದಾದ್ರೆ ಖಚಿತವಾಗಿ ಆ ವಾಗ್ದಾನ ನಾವು ಹೊಂದ್ಕೊಂತೀವಿ.